ಶ್ರೀ ಗುರುಕುಲ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಯಶಸ್ವಿಯಾಗಿ ನಡೆದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ನೂತನ ಪ್ರಯೋಗಾಲಯ ಉದ್ಘಾಟನೆ. ಹೆನ್ನಾಗರ ಗ್ರಾಮ ಪಂಚಾಯಿತಿ ವತಿಯಿಂದ ರಾಜಾಪುರ ಗ್ರಾಮದ ಶ್ರೀ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯ ಆವರಣದಲ್ಲಿ ಮೈಕ್ರೋಲ್ಯಾಬ್ಸ್ ಲಿಮಿಟೆಡ್ ಮತ್ತು ದೇವರಾಜ್ ಮೂಲ್ಚಂದ್ ನೆಹರ್ ಚಾರಿಟಬಲ್ ಟ್ರಸ್ಟ್ ಹಾಗೂ ಶ್ರೀ ಗುರುಕುಲ ಇಂಟರ್ನ್ಯಾಷನಲ್ ಸ್ಕೂಲ್ ಮತ್ತು ನಿಸರ್ಗ ಸೇವಾ ಸಂಸ್ಥೆ ಸಹಯೋಗದಲ್ಲಿ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಸರ್ವಮಂಗಳ ಮೆಮೋರಿಯಲ್ ಟ್ರಸ್ಟ್ ವತಿಯಿಂದ ನೂತನ ಪ್ರಯೋಗಾಲಯವನ್ನು ಸಹ ಉದ್ಘಾಟನೆ ಮಾಡಿದರು. ಇನ್ನು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಗಣ್ಯರು ಹಾಗೂ ಅತಿಥಿಗಳು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ರಾಜಾಪುರ ಸಂಸ್ಥಾನ ಮಠದ ಡಾಕ್ಟರ್ ರಾಜೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು ವಹಿಸಿದ್ದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆ ವಿನಯ್ ರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಶಶಿಧರ್ ಮಾಡ್ಯಾಳ್, ಬಮೂಲ್ ನಿರ್ದೇಶಕ ಆರ್.ಕೆ. ರಮೇಶ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಪ್ರಸನ್ನಕುಮಾರ್, ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಿನ್ನಕ್ಕಿ ಮಹೇಶ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಕಿರಣ್ ಕುಮಾರ್, ಸಮಾಜ ಸೇವಕರಾದ TH Anjinappa, KR Somashekar, S Rajashekar, Moolchand Nahar, CDPO Mahesh, Nisarga Devaraj Naik, Madan, K Shivanna ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಸ್ಥಳೀಯ ಮುಖಂಡರು, ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಮುಂಜಾನೆಯನ್ನು ತಿಳಿಸುತ್ತಾ, ಇವತ್ತಿನ ದಿವಸ ಆನೇಕಲ್ ತಾಲೂಕಿನಲ್ಲಿ ಮೈಕ್ರೋಲ್ಯಾಬ್ ಲಿಮಿಟೆಡ್ ದೇವರಾಜ್ ಮೂಲ್ಚಂದ್ ಮೆಹರ್ ಚಾರಿಟಬಲ್ ಟ್ರಸ್ಟ್ ಪಂಚಾಯಿತಿಯಲ್ಲಿ ಇವತ್ತಿನ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಲಿಕ್ಕೆ ಮೂಲವಾಗಿ ಕಾರಣೀಭೂತರಾದಂಥ ನಮ್ಮ ಮೂಲ್ಚಂದ್ ಸರ್ ಅವರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ತಾಲೂಕು ಆಡಳಿತದ ಪರವಾಗಿ, ಇಲ್ಲಿ ಸೇರಿದಂಥ ಎಲ್ಲ ಮಕ್ಕಳ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಸೊ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಡಾಕ್ಟರ್ ರಾಜೇಶ್ವರ ಶಿವಾಚಾರ್ಯ ಸ್ವಾಮಿಗಳಿಗೆ ನಮನಿಸುತ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿದಂಥ ಕೆ ವಿನಯ್ ಅವರೇ ಹಾಗೂ ಆರೋಗ್ಯ ಜಾಗೃತ ಉಪನ್ಯಾಸಕರು, ದೇಶದಲ್ಲಿ ಹೆಸರುವಾಸಿಯಾದಂಥ ನಮ್ಮ ಹಿರಿಯರಾದಂಥ PBH ಆಂಜನಪ್ಪನವರು, KR Somashekar ಅವರು, ರಾಜಶೇಖರ್ ಅವರು ಹಾಗೂ RK Ramesh ಅವರು ಹಾಗೂ ವೇದಿಕೆ ಮೇಲಿದ್ದಂಥ ಎಲ್ಲ ಚುನಾಯಿತಿ ಪ್ರತಿನಿಧಿಗಳೇ, ಮಾಧ್ಯಮ ಮಿತ್ರರೇ, ಮುದ್ದು ಮಕ್ಕಳೇ. ಸೊ ಇವತ್ತಿನ ಒಂದು ವೈಶಿಷ್ಟ್ಯತೆ ಅಂತಂದ್ರೆ, ಸಾರ್ವಜನಿಕವಾಗಿ ಸೇವೆ ಸಲ್ಲಿಸುವುದು ಬಹಳ ಅವಶ್ಯಕತೆ ಇದೆ ಈ ಆಧುನಿಕದ ಯುಗದಲ್ಲಿ. ಯಾಕಂತಂದ್ರೆ ಎಲ್ಲರೂ ನಮ್ಮ ನಮ್ಮ ಜೀವನದಲ್ಲಿ ನಾವು ಬ್ಯುಸಿ ಆಗ್ತೀವಿ. ನಮ್ಮ ಜೀವನವನ್ನು ರೂಪಿಸಲಿಕ್ಕೆ ಏನೇನೋ ಸಾಧನೆಗಳು, ಕೆಲಸ, ಯಶಸ್ವಿಗಳ ಹಿಂದೆ ಓಡಾಡ್ತಾ ಇರ್ತೀವಿ. ಸೊ ಒಂದು ಯಶಸ್ವಿ ಸಿಕ್ಕ ಮೇಲೆ ಸಮಾಜದ ಕಳಕಳಿ ಹೊಂದುವಂತ ಒಂದು ವ್ಯಕ್ತಿತ್ವವನ್ನು ನಾವು ಸಾರ್ವಜನಿಕರಲ್ಲಿ ಬಯಸ್ತೀವಿ. ಬಟ್ ಯಾರು ಮುಂದೆ ಬರಲ್ಲ. ಎಲ್ಲರೂ ಹೇಳೋದು, ಅವ್ರು ಇಷ್ಟೆಲ್ಲ ಮಾಡಿದ್ದಾರೆ, ಅವರಿಗೆ ಒಂದೇನೋ ಸಾಮಾಜಿಕ ಕಳಕಳಿ ಇಲ್ಲ, ಸೇವೆ ಮಾಡಬೇಕು, ಹಾಗೆ ಹೀಗೆ ಅಂತ. ಬಟ್ ಮಾಡಕ್ ಬರೋರು ಪರ್ಸೆಂಟೇಜ್ ಬಹಳ ಕಮ್ಮಿ ಇದ್ದಾರೆ. ಸೊ ಇವತ್ತಿನ ಈ ಆರೋಗ್ಯ ತಪಾಸಣೆ ಕುರಿತು ಮುಲ್ಚಂದ್ ಸರ್ ಅವರಿಗೆ ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ ನನ್ನ ಮಗಳು UKಯಲ್ಲಿ ಇದ್ದಾಕರ ಅವರಿಂದ ನನಗೊಂದು ಏನೋ ಸಣ್ಣ ಹೆಲ್ಪ್ ಬೇಕಾಗಿತ್ತು UKಯಲ್ಲಿ. ಸೊ ನಮ್ಮ ಶಿವಣ್ಣ ಸರ್ ಅವರು, ಇಲ್ಲ ಸರ್, ನಮ್ಮ ಒಬ್ಬರು ಆತ್ಮೀಯ ಸ್ನೇಹಿತರಿದ್ದಾರೆ, ಅವರು ಈ ರೀತಿ ಅವ್ರ ರಿಲೇಷನ್ ಎಲ್ಲ UKದಲ್ಲಿ ಇದ್ದಾರೆ, ನೀವೇನು ಗಾಬರಿ ಆಗೋದು ಬೇಡ, ನಿಮ್ಮ ಮಗಳಿಗೆ ಅವ್ರು ಏನಾದರೂ ಪ್ರಾಬ್ಲಮ್ ಇದ್ರೆ ಹೆಲ್ಪ್ ಮಾಡ್ತಾರೆ. ನಾನು ಫೋನಲ್ಲಿ ಮಾಡ್ಬೇಕಾದ್ರೆ ಶಿವಣ್ಣ ಸರ್ ನನ್ನ ವಿಷಯವನ್ನು ತಿಳ್ಕೊಂಡ್ರು. ಸೊ ಹಿಂಗಂತ ಸ್ವಲ್ಪ ಸ್ಕೂಲ್ ಅಡ್ಮಿಷನ್ ಸಲುವಾಗಿ ಸಣ್ಣದೊಂದು ಏನೋ ಪ್ರಾಬ್ಲಮ್ ಆಗಿತ್ತು. ಸೊ ಆಮೇಲೆ ಮುಲಾನ್ ಸರ್ ಅವರಿಗೆ ಭೇಟಿ ಆದೆ. ಅವ್ರು ಇಮಿಡಿಯೇಟ್ ಆಗಿ ತಕ್ಷಣ ಫೋನ್ ತಗೊಂಡು ಅವ್ರಿಗೆ ಸಂಬಂಧಪಟ್ಟಂತ ಫ್ರೆಂಡ್ಸ್ ಗಿಂಡ್ಸ್ ಎಲ್ಲ ಫೋನ್ ಮಾಡಿ ಅವಾಗ ಇದು ಡಿಸ್ಕಷನ್ ಬಂತು. ಇಷ್ಟೇ ಪರಿಚಯ ಆಗಿದ್ದು. ಆಮೇಲೆ ಅವ್ರದ್ದು ಸೇವೆ ಬಗ್ಗೆ, ಅವರು ಟ್ರಸ್ಟಿನ ಬಗ್ಗೆ ಎಲ್ಲ ಬಂದ ನಂತರ, ಇಲ್ಲ ನೀವು ಆನೇಕಲ್ದಲ್ಲಿ ಆರೋಗ್ಯ ಶಿಬಿರ ಮಾಡ್ಬೇಕಂತ ನಾನು ವಿಚಾರ ಮಾಡಿದ್ದೇನ್ರಿ ಅಂತ ಹೇಳಿದ್ರು. ಸರ್, ಫಸ್ಟ್ ಮಾಡಿ, ನಮ್ಮ ತಾಲೂಕಿಗೆ ಬಹಳ ಅವಶ್ಯಕತೆ ಇದೆ, ನಿಮ್ಮ ಆರೋಗ್ಯ ಶಿಬಿರದಲ್ಲಿ ನಾವೆಲ್ಲ ತಾಲೂಕು ಆಡಳಿತ ತಮ್ಮ ಕೈ ಜೋಡಿಸ್ತೀವಿ ಅಂತ ಕೇಳ್ಕೊಂಡಾಕ ಅವರು ಒಂದ್ ಎರಡ್ ಮೂರು ಎಕ್ಸ್ಪೀರಿಯನ್ಸ್ ಹೇಳಿದ್ರು. ಬೇರೆ ಬೇರೆ ಟೈಮಲ್ಲಿ ಅವ್ರ ಆರೋಗ್ಯ ತಪಾಸಣೆ ಬೇರೆ ಬೇರೆ ಸ್ಥಳದಲ್ಲಿ ಮಾಡ್ಬೇಕಾರೆ.
ಆರೋಗ್ಯ ಹಾಗೂ ಒಂದು ಪ್ರಯೋಗಾಲಯದ ಉದ್ಘಾಟನೆ ಅಂತ ನೋಡಿದೆ. ಈಗ ಈ ಮಠಮಾನ್ಯಗಳು ಬಹಳ ಹಿಂದಿನ ಕಾಲದಿಂದ ನಮ್ಮ ಧಾರ್ಮಿಕ ಆಧ್ಯಾತ್ಮಿಕ ವಿಚಾರಗಳನ್ನ ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ವರ್ಗಾಯಿಸ್ಕೊಂಡು ಬಂದಿದ್ದಾರೆ. ಇವತ್ತು ಇಲ್ಲಿ ಗುರುಕುಲ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಸ್ವಾಮೀಜಿಗಳು 6 ವರ್ಷದಿಂದ ಇದನ್ನ ಸ್ಥಾಪನೆ ಮಾಡಿ ನಮ್ಮ ಆಚಾರ ವಿಚಾರಗಳು, ನಮ್ಮ ಧಾರ್ಮಿಕ ಸಂಪ್ರದಾಯಗಳನ್ನು ಈ ಗುರುಕುಲದಲ್ಲಿ ಮಕ್ಕಳಿಗೆ ಪರಿಚಯಿಸ್ತಾ ಇದ್ದಾರೆ. ನೋಡಿ, ಬಹಳ ಸಂತೋಷ ಆಯ್ತಾ ಇದೆ. ಇದು ಬಹಳ ಮುಖ್ಯವಾದ ವಿಚಾರ ಈಗಿನ ಪೀಳಿಗೆಗೆ. ಈ ಇದರಲ್ಲಿ ಕಾರ್ಯಕ್ರಮದಲ್ಲಿ ಈ ಪ್ರಯೋಗಾಲಯದ ಬಗ್ಗೆ ಗುರುಗಳು ಒಂದು ವಿಶೇಷ ಸಂದರ್ಭದಲ್ಲಿ ನನ್ನ ಹತ್ರ ಈ ವಿಚಾರ ಮಾತಾಡಿದ್ರು. ಒಂದ್ 2 ವರ್ಷದಿಂದ ವಿಚಾರ ಮಾತಾಡಿದ್ರು. ಆಗ ಈ ವಿಚಾರ ನಾನು ಮಾತಾಡ್ತಾ ಇದ್ದಾಗ ನಮ್ಮ ತಾಯಿಯವರ 80ನೇ ವರ್ಷ ಜಯಂತಿ ಇತ್ತು ನಮ್ಮ ದೇವಸ್ಥಾನದಲ್ಲಿ. ಆ ವಿಶೇಷವಾದ ಸಂದರ್ಭದಲ್ಲಿ ಪ್ರಯೋಗಾಲಯ ಮಾಡೋಣ ಅಂತ ಒಂದು ಚಿಂತನೆ ಬಂತು. ಯಾಕಂದ್ರೆ ನಮ್ಮ ಹಿರಿಕರು, ನಮ್ಮ ಪೂರ್ವಜರು ಈ ಮಠ ಮಾನ್ಯಗಳಲ್ಲಿ ಬಹಳ ತೊಡಗಿಕೊಂಡು ಬಹಳ ದಾನ ಧರ್ಮಗಳಲ್ಲಿ ಬಹಳ ಹೆಸರು ಮಾಡಿದಂತವ್ರು. ಅಂತ ಸಂದರ್ಭದಲ್ಲಿ ನನಗೆ ಸಾಯಕ್ ನಿಂತವರು ಜಿಯೋ ರಾಬೋಟಿಕ್ಸ್ ಅಂತ ನನ್ನ ಮಾನಸ ಪುತ್ರಿ ಅನುಷಾ, ಆಕೆ ಬಂದು ಇಲ್ಲಿ ಈ ಕಾರ್ಯಕ್ರಮದ ಈ ಪ್ರಯೋಗಾಲಯನ ಸ್ಥಾಪನೆ ಮಾಡಿ ಮಕ್ಕಳಿಗೆಲ್ಲ ಅನುಕೂಲ ಮಾಡಿದ್ದಾರೆ. ನಮ್ದೊಂದು ಸಣ್ಣ ಅಳಿಲು ಸೇವೆ. ತಾಯಿಯವ್ರ ಜ್ಞಾಪಕಾರ್ಥವಾಗಿ ಅವರು ಇದ್ದಾಗ ಬಹಳಷ್ಟು ಸೇವಾ ಕಾರ್ಯಗಳು ಮಾಡಿದ್ರು. ಅವ್ರ ನೆನಪಿಗಾಗಿ ಎಷ್ಟೋ ಕಾರ್ಯಕ್ರಮಗಳು ನಡೆಯುತ್ತೆ. ಇದು ಒಂದಾಗಿ 80ನೇ ಜಯಂತಿಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಂತ ಸ್ವಾಮೀಜಿಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಬೇರೆ ವಿಶೇಷತೆ ಬೇರೆ ಏನೋ, ನಾನು ಇಲ್ಲಿ ಇರೋ ಜನ ನೋಡಿ ಬಹಳಷ್ಟು ಜನ ಇದ್ದರು ಮಾತಾಡೋದು ಬಹಳ ಸಮಯ ತಗೊಳಕ್ ಇಷ್ಟಪಡಲ್ಲ. ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
All of you look at me. ನೀವೇನಾದ್ರೂ ಜೀವನದಲ್ಲಿ ಉದ್ಧಾರ ಆಗ್ಬೇಕು ಅಂದ್ರೆ, ನಂತರ ಆಗ್ಬೇಕು ಅಂದ್ರೆ, ತಹಶೀಲ್ದಾರ್ ಆಗ್ಬೇಕು ಅಂದ್ರೆ ಗಮನ ಇರಬೇಕು. ನಾನು ಮೆಡಿಕಲ್ ಕಾಲೇಜಿನ ಪಾಠ ಮಾಡೋದು ಫೈನಲ್ ಇಯರ್ ಒಳಗೆ ಹೋಗ್ತೀನಿ. ಇಂತರ ಮಕ್ಕಳು ಕೂತಿರ್ತಾರೆ. ಒಂದೇ ಒಂದು ಮಾತು ಹೇಳ್ತೇನೆ, look your boys and children. If there is something interesting in MG Road, you just walk out, don't sit in my class. If I start the class, Nagarao ಬಂದು ಹಿಂಗೆ ಎತ್ತಿದ್ರು ಕೂಡ ನೀವು you should not look at it. This is called concentration. ಕೋಳಿ ಮೊಟ್ಟೆ ತಿಂದ್ರೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ. ನಾನು ಬುಲ್ಡೆ ಹೊಡಿತಿಲ್ಲ, ಹರಿಕತೆ ಮಾಡ್ತಾ ಇಲ್ಲ. Egg is very important for your brain. Egg is very important for your heart. Egg is very important for your legs. ಆದ್ರಿಂದ ದಯವಿಟ್ಟು ಮೊಟ್ಟೆ ತಿನ್ನಿ. ಅದಕ್ಕೆ ಗಮನ ಇರಬೇಕು ಅಂದ್ರೆ ನೀವು ಏನ್ ಮೂವರು ಎದ್ದೋತಿದ್ದೀರಲ್ಲ, ನೀವು ಮೊಟ್ಟೆ ತಿನ್ನಂಗಿಲ್ಲ. ತಿಂದಿದ್ದೀರ ಮೊಟ್ಟೆ? ನಾಳೆಯಿಂದ ಮೊಟ್ಟೆ ತಿನ್ನು, ನೀನು ಎದ್ದು ಹೋಗಲ್ಲ. ಅರ್ಥ ಆಯ್ತಾ? ಇದು ಇಂಪಾರ್ಟೆಂಟ್. ನಾನು I am a teacher, ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ. ನೀವೇನಾದ್ರೂ ನನ್ಗೆ ಬಹಳ ಖುಷಿ ಆಯ್ತು, ಇಲ್ಲೊಂದು ಹೆಣ್ಮಗಳು ಕೂತಿದ್ದಾಳೆ, ನೀನೇನಮ್ಮ IAS ಮಾಡ್ತೀನಿ ಅಂತ ಎಷ್ಟು ಸಂತೋಷ ಆಗುತ್ತೆ ರೀ. ನೋಡಿ, ಆವಾಗ ಮಾತಾಡ್ತಾ ಹೇಳಿದೆ, ಈ ಮಾತಾಡೋದನ್ನ ಕೇಳ್ಕೊಳ್ಳೋದು. ಅವಳು ನೋಡಿದ್ರೆ ಎಷ್ಟು ಚಿಕ್ಕ ಇದ್ದಾಳೆ, IAS ಮಾಡಿದ್ರೆ ನೆಕ್ಸ್ಟ್ TC. ನಾನು ಅವಳ ಹತ್ರ ಹೋಗಿ ಕಾರ್ಡಿಟ್ಟು ಅರ್ಧ ಗಂಟೆ ವೆಯ್ಟ್ ಮಾಡಬೇಕು. ನನ್ನ ಇಬ್ಬರು ಸ್ಟೂಡೆಂಟ್ಸ್ IAS ಮಾಡಿ ಸ್ಪೆಷಲ್ TC ಇನ್ ಬೆಂಗಳೂರು, ಮಮತಾ ಅಂತ ಒಬ್ಬ ಹುಡುಗಿ, ಇನ್ನೊಬ್ಳು ಹೆಸರು ಮರ್ತೆ ನಾನು. ಅದಕ್ಕೆ ಇಂಪಾರ್ಟೆಂಟ್. 5 ನಿಮಿಷ ಮಾಡಿದ್ರೆ ಹಿರಿಯರು ಈ ವಯಸ್ಸಿನಲ್ಲಿ ಈ ಸಂಸ್ಥೆಗೆ, ಸರ್, ಈ ಸಂಸ್ಥೆ ಆನೇಕಲ್ ತಾಲೂಕಿನಲ್ಲಿ ಒಂದು ಪವಿತ್ರವಾದ ಸಂಸ್ಥೆ. ನಿಮಗೆ we are grateful to you. ಇಂಥ ಸಂಸ್ಥೆ ಮಾಡಿದಿರಲ್ಲ ಸರ್, ಎಷ್ಟು ಜನಕ್ಕೆ ಆ ಮನಸ್ಸು ಬರುತ್ತೆ. ಮಾತಾಡ್ತಾ ಮಾತಾಡ್ತಾ ನಮ್ಮ ರಮೇಶ್ ಅವರು ಹಿಂದೆ ಒಂದ್ಸರಿ ನನ್ನ ಕೈ ಕ್ಯಾಂಪ್ ಮಾಡಿದ್ರು, ಡಾಕ್ಟ್ರೆ ನಾನೊಂದು 2 ಲಕ್ಷ ಕೊಡೋಣ ಅಂತ ಇದ್ದೀನಿ ಈ ಸಂಸ್ಥೆಗೆ. ಏನು ರಮೇಶ್ ಅವರು ಹೇಳಿದಾರೆ ಸರ್, ಬಹಳ ಖುಷಿಯಿಂದ ಹೇಳಿದ್ದಾರೆ. ಕೆಲವರೆಲ್ಲ ಡಿಕ್ಲೇರ್ ಮಾಡ್ಕೋತಾರೆ, ಬಟ್ ಅವ್ರು ಸೈಲೆಂಟ್ ಆಗಿ ನಾನು ಪಕ್ಕದ ಕೂತ್ಕೊಂಡು 2 ಲಕ್ಷ ಕೊಡ್ತೀನಿ.
ಈ ಒಂದು ಗ್ರಾಮೀಣ ಭಾಗಕ್ಕೆ ನಾವು ಆ ಕಡೆ ಸಿಟಿನೂ ಅಲ್ಲ, ಈ ಕಡೆ ಗ್ರಾಮೀಣ ಅಲ್ಲ, ನಾವು ಸೆಂಟ್ರಲ್ ಸೇರ್ಕೊಂಡ್ಬಿಟ್ಟಿದ್ದೀವಿ. ನಮಗೆ ತುಂಬಾ ಅವಶ್ಯಕತೆ ಇದೆ. ಯಾಕಂದ್ರೆ ನಾವು ಏನ್ ಇತ್ತೀಚಿನ ದಿನಗಳಲ್ಲಿ ಆಹಾರವನ್ನ ನಾವು ಸ್ವೀಕಾರ ಮಾಡ್ತೀವಿ, ಅದಕ್ಕೆ ಸರಿಯಾದ ತಾಕತ್ತಿಲ್ಲ. ಯಾಕೆ ತಾಕತ್ತಿಲ್ಲ ಅಂದ್ರೆ ಈ ಫರ್ಟಿಲೈಸರ್ಸ್ ನ ಸಿಕ್ಕಾಪಟ್ಟೆ ಯೂಟಿಲೈಸ್ ಮಾಡ್ತೀವಿ ನಾವು. ನಾವು ಏನೇ ಒಂದು ಆಹಾರ ಏನೇ ಒಂದು ಆಹಾರ ನೀವು ಏನೇ ತಗೊಳ್ಳಿ, ಎಲ್ಲದಕ್ಕೂ ಔಷಧಿ ಜಾಸ್ತಿ ಹೊಡಿತಾರೆ. ಎಲ್ಲದಕ್ಕೂ ಆ ನೀರು ಇವತ್ತು ಕುಡಿಲಿಕ್ಕೆ ಇದಾಗ್ಬಿಟ್ಟಿದೆ, ಏನೋ ಕುಡಿಲಿಕ್ಕೆ ಆಗಲ್ಲ. ನಮ್ಮ ಹೆನ್ನಾಗರ ನೀರಲ್ಲಿ ಈ ಒಂದು ಕೆರೆ ನೀರನ್ನ ನಾವೆಲ್ಲ ಒಂದ್ ಕಾಲದಲ್ಲಿ ಕುಡಿತಾ ಇದ್ವಿ. ಇವತ್ತು ಕೆರೆ ಪರಿಸರ ಹಾಳಾಗ್ಬಿಟ್ಟಿದೆ, ತುಂಬಾ ಕುಶಲಿತ ಆಗ್ಬಿಟ್ಟಿದೆ. ಈ ಇಂಡಸ್ಟ್ರೀಸ್ ಹೆಚ್ಚಿಗೆ ಈ ಭಾಗದಲ್ಲಿ ಬಂದು ಆ ವೇಸ್ಟ್ ವಾಟರ್ ಏನ್ ಬರುತ್ತೆ, ಆ ಕುಡಿಯೋಕೆ ಯೋಗ್ಯ ಇಲ್ಲದಂತ ನೀರನ್ನ ಕೆರೆಗೆಲ್ಲ ಬಿಡ್ತಾ ಇದ್ದಾರೆ. ಅದರಿಂದ ನಾವು ಈ ಭಾಗದಲ್ಲಿ ನೀರು ಕುಡಿಯೋಕೆ ಯೋಗ್ಯ ಇಲ್ಲ, ಇವತ್ತು ಕುಡಿಯೋ ಆಹಾರದಲ್ಲಿ ಯೋಗ್ಯ ಇಲ್ಲ. ಅದಕ್ಕೆ ಹೆಚ್ಚಿಗೆ ಕಾಯಿಲೆಗಳು ನಮಗೆ ಗೊತ್ತಿಲ್ಲದೇ ಕಾಯಿಲೆಗಳು ಬರ್ತವೆ.
ಈ ಒಂದು ಸಂಸ್ಥೆ ಮತ್ತು ಗುರುಕುಲ ಪಬ್ಲಿಕ್ ಶಾಲೆ ಮತ್ತು ಎಲ್ಲ ಮುಖಂಡರು ಸೇರಿರುವುದು ಒಂದು ಒಳ್ಳೆ ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ. ಯೂಶಲಿ ಹೆಲ್ತ್ ಕೇರ್ ಸಿಸ್ಟಮ್ ಹೆಂಗಿದೆ ಅಂದ್ರೆ, ನಮ್ಮ ಇಂಡಿಯನ್ ಹೆಲ್ತ್ ಕೇರ್ ಸಿಸ್ಟಮ್ ಅಲ್ಲಿ ಕ್ಯೂರೇಟಿವ್ ಹೆಲ್ತ್ ಕೇರ್ ಸಿಸ್ಟಮ್ ಇದೆ. ಅಂದ್ರೆ ಆಲ್ರೆಡಿ ರೋಗ ಬಂದ್ಮೇಲೆ ಅದನ್ನ ಹೆಂಗ್ ವಾಸಿ ಮಾಡೋದು ಅನ್ನೋದ್ರ ಬಗ್ಗೆ ನಾವು ಜಾಸ್ತಿ ಕಾಳಜಿ ವಹಿಸ್ತಾ ಇದ್ವಿ. ಈ ಒಂದು ಹೆಲ್ತ್ ಕ್ಯಾಂಪ್ ಮುಖಾಂತರ ಪ್ರಿವೆಂಟಿವ್ ಮೆಷರ್ಸ್ ಅಂದ್ರೆ ಯಾವುದೇ ರೋಗ ಅಥವಾ ಯಾವುದೇ ಕಾಯಿಲೆಗಳು ಬರಕ್ ಮುಂಚೆನೆ ಯಾವ ತರ ಅದನ್ನ ಪ್ರಿವೆಂಟ್ ಮಾಡ್ಬೋದು ಮತ್ತೆ ಒಂದು ಒಳ್ಳೆ ಹೆಲ್ತಿ ಲೈಫ್ ಸ್ಟೈಲ್ ಹೆಂಗ್ ಬ್ಯಾಲೆನ್ಸ್ ಮಾಡ್ಬೋದು ಅಂದ್ರೆ, ಈ ಒಂದು ಎಲ್ಲಾ ಪ್ಯಾರಾಮೀಟರ್ಸ್ ಅಂದ್ರೆ ದೇಹದಲ್ಲಿರುವಂತ ಎಲ್ಲಾ ಪ್ಯಾರಾಮೀಟರ್ಸ್ ಚೆಕ್ ಮಾಡಿ ಎಲ್ಲ ಅಂಗಗಳು ಕರೆಕ್ಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದೆಯಾ ಇಲ್ವೋ ಅಂತ ತಿಳ್ಕೊಂಡ್ಬಿಟ್ರೆ ನಮ್ಗೆ ಮುಂದಕ್ಕೆ ಯಾವ್ದಾದ್ರು ರೋಗಗಳು ಬರೋದು ತಡೆಗಟ್ಟಬಹುದು. ಮತ್ತೆ ಹೆಲ್ತ್ ಕೇರ್ ಸಿಸ್ಟಮ್ ಅಂದ್ರೆ ಬರೀ ಒಂದು ದೇಹಕ್ಕಲ್ಲ, ಮಾನಸಿಕವಾಗಿ ಒಂದು ಹೆಲ್ತಿ ಆಗಿರ್ಬೇಕು. ಮೆಂಟಲ್ ಹೆಲ್ತ್ ಸಿಸ್ಟಮ್ ಅದು ಬಹಳ ಮುಖ್ಯ ಆಗಿದೆ.
ತಿಂಗಳ ಹಿಂದೆ ಒಂದು ತಾಲೂಕು ಮಟ್ಟದ ಕ್ರೀಡೆಯನ್ನು ಸಹ ಆಯೋಜನೆ ಮಾಡಿದ್ರು. ಈ ಮಕ್ಕಳಿಗೆ ಈ ವಿದ್ಯಾಭ್ಯಾಸದ ಜೊತೆಗೆ ಈ ಒಂದು ಕ್ರೀಡಾಪಟುವಾಗಿರ್ಬೋದು, ಆರೋಗ್ಯವಾಗಿರ್ಬೋದು, ಇವೆಲ್ಲ ಬಹಳ ಮುಖ್ಯವಾದ ಒಂದು ಪಾತ್ರವನ್ನು ವಹಿಸಿರ್ತದೆ. ಆದ್ರಿಂದ ಸರ್ಕಾರಗಳಿಗೂ ಸಹ ಈಗಾಗಲೇ ನಮ್ಮ ಸರ್ಕಾರಿ ಶಾಲೆಗಳಿಗೆ ಸುಮಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಹಾಲಿರ್ಬೋದು, ಮೊಟ್ಟೆ ಇರ್ಬೋದು, ಈ ತರ ಹಮ್ಮಿಕೊಂಡಿದ್ದಾರೆ. ಅದ್ರ ಜೊತೆಗೆ ಕಂಪಲ್ಸರಿಯಾಗಿ ವರ್ಷಕ್ಕೆ ಒಂದು ಬಾರಿ ಆದರೂ ಆ ಮಕ್ಕಳಿಗೆ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡು, ಸಾಧ್ಯವಾದ ಅವರ ಪೋಷಕರಿಗೂ ಸಹ ಆರೋಗ್ಯ ಶಿಬಿರವನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರೆ ತುಂಬಾ ಒಂದು ಒಳ್ಳೆಯ ಒಂದು ಉಪಯೋಗ ಆಗುತ್ತೆ ಅಂತ ಬಯಸಿ ನಮ್ಮ ಮಾಧ್ಯಮದ ಮುಖಾಂತರ ಅದನ್ನ ಮನವಿಯನ್ನು ಮಾಡಿಕೊಂಡು ಈ ಒಂದು ಆರೋಗ್ಯ ಶಿಬಿರವನ್ನು ಯಶಸ್ವಿಗೊಳಿಸಲು ಪ್ರಯತ್ನ ಮಾಡಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ, ಎಲ್ಲ ಮುಖಂಡರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ದೇವರಾಜ್ ಮೂಲ್ಚಂದ್.
ಟ್ರಸ್ಟ್, ಹೆನ್ನಾಗರ ಗ್ರಾಮ ಪಂಚಾಯಿತಿ, ನಿಸರ್ಗ ಸೇವಾ ಸಂಸ್ಥೆ ಎಲ್ಲರ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದರು. ಈ ಸಮಾರಂಭದಲ್ಲಿ ಭಾಗವಹಿಸಿದಂತಹ, ಈ ಕಾರ್ಯಕ್ರಮದ ಉದ್ಘಾಟನೆಗೊಳಿಸಿದಂತಹ ನಮ್ಮ ತಾಲೂಕಿನ ತಹಶೀಲ್ದಾರಾದಂತಹ ಶಶಿಧರ್ ಮಾಟೇಳವರು, ಹೆನ್ನಾಗರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತಹ ವಿನಯ್ ಕುಮಾರ್ ಅವರು, ನಮ್ಮ ಶಾಲೆಗೆ ಈ ಕಾರ್ಯಕ್ರಮವನ್ನು ನಮ್ಮ ಹಿರಿಯರಾದಂತಹ ರೋಷನ್ ಅವರು ಮಾಡಬೇಕು ಅಂತ ಒಂದು ಸುಮಾರು ಒಂದು ತಿಂಗಳಿಂದ ಯೋಜನೆ ಮಾಡಿದ್ರು. ಅವರ ವಯಸ್ಸಾಗಿದ್ರು ಕೂಡ ಅವರು ಸಾಕಷ್ಟು ಯುವಕರಂತೆ, ಯಾಕಂದ್ರೆ ಬೆಳಗ್ಗೆ 7 ಗಂಟೆ ನಮ್ಮ ಸ್ಕೂಲಲ್ಲಿ ಇರ್ತಾರೆ ಅವರು. ಕಾರ್ಯಕ್ರಮದ ಒಂದು ವಾರ ಇದೆ ಅಂದ್ರೂ ಕೂಡ ಬೆಳಗ್ಗೆ 7 ಗಂಟೆಗೆ ಏನೇನು ಮಾಡಿದಾರೆ ಅಂತೆಲ್ಲ ಪರಿಶೀಲನೆ ಮಾಡಿ ಒಂದು ಸುವ್ಯವಸ್ಥೆಯನ್ನ ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಆಯುಸ್ಸನ್ನು ಕೊಟ್ಟು ಕಾಪಾಡಲಿ. ಅದೇ ರೀತಿಯಲ್ಲಿ ನಮ್ಮ ಆರ್.ಕೆ. ರಮೇಶ್ ಅವರು ಹೇಳ್ತಿದ್ದಾರೆ, ನಮ್ಮ ಶಾಲೆಗೆ ಒಂದು ಲೈಬ್ರರಿಯನ್ನು ಕೂಡ ಅವರು ಮಾಡಿಕೊಟ್ಟು ಉದ್ದೇಶ ಇಟ್ಕೊಂಡಿದ್ದಾರೆ. ಅವರು ಕೂಡ ಭಗವಂತ ಆರೋಗ್ಯನ ಕೊಟ್ಟು ಕಾಪಾಡಲಿ. ಯಾಕೆಂದ್ರೆ ನಮ್ಮ ಈ ಶಾಲೆಗೆ ನಮ್ಮ ಏನ್ ಕಾಂಕ್ರೀಟ್ ರಸ್ತೆ ಇದೆ, ನಮ್ಮ ಹೆನ್ನಾಗರ ಪಂಚಾಯತಿ ವತಿಯಿಂದ ನಮ್ಮ ಅಧ್ಯಕ್ಷರಂತಹ ಮಹೇಶ್ ಅಧ್ಯಕ್ಷರಾಗಿದ್ದರು. ನಮ್ಮ ಕುಮಾರ್ ಅವರು, ನಮ್ಮ ರಾಜಾಪುರ ಚಂದ್ರಶೇಖರ್ ಅವರು, ಮೆಂಬರ್ ಎಲ್ಲರೂ ಒಟ್ಟಿಗೆ ಕೂಡಿ ಈ ಕಾಂಕ್ರೀಟ್ ರಸ್ತೆಯನ್ನ ನಿರ್ಮಾಣ ಮಾಡಿಕೊಟ್ಟಿದ್ರು. ಅದೇ ರೀತಿ ನಮ್ಮ ವಿನಯ್ ಅಧ್ಯಕ್ಷರಾಗಿದ್ದಾರೆ. ಅವರು ಕೂಡ ನಾವು ಬಂದು ಇವತ್ತು ಬಂದಿದ್ದಾರೆ ಕಾರ್ಯಕ್ರಮಕ್ಕೆ. ಅವರು ಆಗಲೇ ಹೇಳಿದ್ರು, ಇದನ್ನ ಒಂದು ಹವಾಮಾನ ದೇವತನ್ನು ಹಾಕೊಡ್ತೀನಿ ಅಂತ. ಅವರಿಗೂ ಭಗವಂತ ಆಯುಷ್ಯ ಆರೋಗ್ಯ ಸುಖ ಕೊಟ್ಟು ಕಾಪಾಡಲಿ. ಈ ಒಂದು ಹೆಲ್ತ್ ಕ್ಯಾಂಪ್ ನಲ್ಲಿ ಸಾಕಷ್ಟು ಜನ, ಸುಮಾರು ಒಂದು 600 ಜನ ಮಕ್ಕಳು ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದೀರಾ. ಎಲ್ಲರ ಆರೋಗ್ಯ ದೃಷ್ಟಿಯಿಂದ ಈ ಕ್ಯಾಂಪ್ ಅನ್ನು ಎಲ್ಲರೂ ಕೂಡ ಉಪಯೋಗ ಮಾಡಬೇಕು. ಅದೇ ರೀತಿಯಲ್ಲಿ ಎಲ್ಲ ಪೋಷಕರು ಕೂಡ ಬಂದಿದ್ದೀರಾ, ಎಲ್ಲ ಹಿರಿಯರು. ಯಾಕೆಂದ್ರೆ ECG ಇರ್ಬೋದು, ENT ಇರ್ಬೋದು, ಡೆಂಟಲ್ ಆಗಿರ್ಬೋದು, ಸ್ಕಿನ್.
ನಮ್ಮ ಬಡೆ ಸಾಬ್ ಜೊತೆಯಲ್ಲಿ ನಿಂತಿದ್ದೀನಿ. Micro Labs, one of the wonderful company. ಇಂಥ ಕ್ಯಾಂಪ್ಗಳು ಮಾಡ್ತಾರೆ, ನಮ್ಮಂಥ ಅಕಾಡೆಮಿಕ್ ಡಾಕ್ಟರ್ಗಳು ಕೂಡ ಸಹಾಯ ಮಾಡ್ತಾರೆ. ಇವ್ರಿಗೊಂದು thanks ಹೇಳಿ. ಇವತ್ತಿನ ಕಾರ್ಯಕ್ರಮ ಅದ್ಭುತ ಕಾರ್ಯಕ್ರಮ, ಇನ್ನೂ ನಡೀತಾ ಇದೆ. ದಯವಿಟ್ಟು ಅವ್ರು ಯಾರಿಗೂ ಮಧ್ಯೆ ಇದಾಗಬಾರ್ದು. ಗುರುಕುಲ ಸಂಸ್ಥೆಯಲ್ಲಿ ಆನೇಕಲ್ ತಾಲೂಕಿನಲ್ಲಿ ಇಷ್ಟು ಜನ ಹಿರಿಯರ ಸಮ್ಮುಖದಲ್ಲಿ ನಡೆದಂಥ ಈ ಕಾರ್ಯಕ್ರಮ ತುಂಬ ಒಳ್ಳೆಯ ಕಾರ್ಯಕ್ರಮ. ಇದರಿಂದ ಜನಗಳಿಗೆ ಒಳ್ಳೆಯದಾಗಲಿ, ಆರೋಗ್ಯ ತಪಾಸಣೆ ಆಗಲಿ ಅಂತ ಹೇಳ್ತೀನಿ. Thank you. ಇಲ್ಲ, ವೆರಿ ಇಂಪಾರ್ಟೆಂಟು. ಜನಗಳಿಗೆ ಊಟ ಬಲ್ಲವನಿಗೆ ರೋಗವಿಲ್ಲ, ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅದರೊಳಗೆ ಮೊಟ್ಟೆ ಬಗ್ಗೆ ದಯವಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ರಿಗೂ ಹೇಳಿ, ನೀವು ತಿನ್ನಿ, ನಾನು ದಿನ ಮೊಟ್ಟೆ ತಿಂತೀನಿ. ದೇವರು ಒಳ್ಳೇದು ಮಾಡಿ.
ಇವತ್ತಿನ ಆನೇಕಲ್ ತಾಲೂಕಲ್ಲಿ ಈ ಆರೋಗ್ಯ ತಪಾಸಣೆಯನ್ನು ಹೆನ್ನಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಒಂದು ಸ್ಕೂಲ್ ಆವರಣದಲ್ಲಿ ನಡೀತಾ ಇದೆ. ಇದನ್ನು ಮಾಡೋಕ್ಕೆ ಮೂಲತಃವಾಗಿ ಈ ನಮ್ಮ ಮೂಲ್ಚಂದ್ ಟ್ರಸ್ಟ್ನವರು, ಸೊ ಅವರು ನಮ್ಮನ್ನು ಸಂಪರ್ಕಿಸಿದಾಕಾರ, ಸೊ ಮಕ್ಕಳಿಗಾಗಿ ನಾನು ಆರೋಗ್ಯ ತಪಾಸಣೆ, ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡ್ಕೋತೀವಿ, ನಮಗೊಂದು ವ್ಯವಸ್ಥೆ ಮಾಡಿಕೊಡಿ ಅಂತ ಕೇಳಿದಾಕಾರ, ಸೊ ನಾವು ತಾಲೂಕು ಆಡಳಿತ ವತಿಯಿಂದ ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ ಹಾಗೂ ತಾಲೂಕಾ ಪಂಚಾಯತಿ ಕಾರ್ಯನಿರ್ವಾಹಕ ಎಲ್ಲ ಅಧಿಕಾರಿಗಳು ಸೇರಿಕೊಂಡು ಈ ಒಂದು ಸ್ಥಳವನ್ನು ಆಯ್ಕೆ ಮಾಡಿ ಇಲ್ಲಿ ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳು, ಸಮಾಜ ಕಲ್ಯಾಣ ಇಲಾಖೆಯ ವಸತಿ ಶಾಲೆಯಲ್ಲಿರುವಂಥ ಮಕ್ಕಳು, BCM ಹಾಸ್ಟೆಲಲ್ಲಿರ್ತಕ್ಕಂಥ ವಸತಿ ಶಾಲೆಯಲ್ಲಿರುವಂಥ ಮಕ್ಕಳಿಗೆ ಉಚಿತವಾಗಿ ಒಂದು ಆರೋಗ್ಯ ತಪಾಸಣೆ ಮಾಡಿಸೋಣ. ಸೊ ಇದು ಒಂದು ಒಳ್ಳೆಯ ಕಾರ್ಯಕ್ರಮ ಇದೆ, ಇದಕ್ಕೆ ನಾವು ತಾಲೂಕು ಆಡಳಿತ ಸಹಕರಿಸ್ತೀವಿ ಅಂತ ಹೇಳಿಕೊಂಡು ಇವತ್ತಿನ ಈ ಕಾರ್ಯಕ್ರಮನ ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಮುಂದೆ ಬಂದು ಅವರು ಉಚಿತವಾಗಿ ಸೌಲಭ್ಯವನ್ನು ಒದಗಿಸಿದಂಥ ಮೂಲ್ಚಂದರವರಿಗೆ ತಾಲೂಕು ಆಡಳಿತದ ಪರವಾಗಿ ಹಾಗೂ ಆನೇಕಲ್ ಸಮಸ್ತ ಜನರ ಪರವಾಗಿ ಹಾಗೂ ಇಲ್ಲಿ ಸೇರಿದಂತೆ ಎಲ್ಲ ಮಕ್ಕಳ ಪರವಾಗಿ ಅನಂತ ಅನಂತ ಧನ್ಯವಾದಗಳು ಹೇಳ್ತೀವಿ. ಮುಂಬರುವ ದಿನಗಳಲ್ಲಿ ಸಹ ಅವರು ಆನೇಕಲ್ ತಾಲೂಕಿನಲ್ಲಿ ಈ ರೀತಿಯಾದಂಥ ಆರೋಗ್ಯ ತಪಾಸಣೆ ಕಾರ್ಯಕ್ರಮಗಳನ್ನು ನಡೆಸಲಿಕ್ಕೆ ಅವರು ಇಚ್ಛಾಶಕ್ತಿ ಹೊಂದಿದ್ದಾರೆ ಸರ್. ಮುಂಬರುವ ದಿನಗಳಲ್ಲೂ ಸಹ ಆನೇಕಲ್ ತಾಲೂಕಲ್ಲಿ ಬೇರೆ ಬೇರೆ ಹುಬ್ಳಿ, ಅತ್ತಿಬೆಲೆ, ಸರ್ಜಾಪುರ, ಬೇರೆ ಬೇರೆ ಹುಬ್ಳಿಯಲ್ಲಿಯೂ ಸಹ ಇದು ಹುಬ್ಳಿ ಮಟ್ಟದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮ ನೋಡ್ತಾ ಇರ್ತಕ್ಕಂಥ ತಮ್ಮ ಮಾಧ್ಯಮದ ಮೂಲಕ ಏನು ಜನರು ವೀಕ್ಷಿಸ್ತಾ ಇದ್ದಾರೆ, ಮುಂಬರುವ ದಿನಗಳಲ್ಲಿ ಇಲ್ಲಿ ಬರೀ ಮಕ್ಕಳಿಗೆ ಅಂತೇ ಅಲ್ಲ, ಸಾರ್ವಜನಿಕರು, ಯಾರೇ ಸಾರ್ವಜನಿಕರು, weaker section, economically weaker section ಇದ್ದವರದ್ದು ಅಂಥವ್ರು ಯಾರು ಆಸ್ಪತ್ರೆಗೆ ಹೋಗಲ್ಲ, ಅಂಥವರೆಲ್ಲ ಬಂದು ಇಲ್ಲಿ ಈ ಶಿಬಿರದಲ್ಲಿ ಭಾಗವಹಿಸ್ಕೊಂಡ್ರೆ ಅವರಿಗೆ ಒಂದು ಒಳ್ಳೆಯ ಉಚಿತವಾದ ಆರೋಗ್ಯ ತಪಾಸಣೆ ಜೊತೆಗೆ ಒಂದು ಆರೋಗ್ಯವನ್ನು ಮಾರ್ಗದರ್ಶನ ಮಾಡಲಿಕ್ಕೆ, ಆಮೇಲೆ ಹೆಚ್ಚುವರಿ ಇಂಥ ಒಂದು ಆರೋಗ್ಯದಲ್ಲಿ ಏನಾದರೂ ಅವರ ವ್ಯತ್ಯಾಸ ಆದರೆ ಹೆಚ್ಚಿನ ಚಿಕಿತ್ಸೆಗಾಗಿಯೂ ಸಹ ಈ ಸಂಸ್ಥೆಯವರು ಕೈ ಜೋಡಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ಆ ಕಾರಣಕ್ಕಾಗಿ ನಾನು ಸಮಸ್ತ ಆನೇಕಲ್ ತಾಲೂಕಿನ ಎಲ್ಲ ಸಾರ್ವಜನಿಕರಲ್ಲಿ ಏನಿದೆ, ಬಡವರು ಯಾರಿದ್ದೀರಿ ಇಂಥವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಆರೋಗ್ಯವನ್ನು ತಪಾಸಣೆ ಮಾಡಿಕೊಂಡು ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಾವು ನೀವು ಮಾಧ್ಯಮದ ಮೂಲಕ ಮಾಧ್ಯಮ ಸ್ನೇಹಿತರೆಲ್ಲ ಸೇರಿ ನಾವು ಮಾಡೋಣ ಅಂತೇಳಿ ಆಶಿಸುತ್ತಾ, thank you.
ಸಮುಲ್ಲೇಖನ ವಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಇಂದು ವಿಶೇಷವಾಗಿ ಶ್ರೀ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಮೈಕ್ರೋ ಲ್ಯಾಬ್ಸ್ ಮತ್ತು ನಾರಾಯಣ ಹೃದಯಾಲಯ, ಕಿಮ್ಸ್ ಮತ್ತು ನಿಸರ್ಗ ನೇತ್ರವರೆಲ್ಲ ವತಿಯಿಂದ ವಿಶೇಷವಾಗಿ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಮೈಕ್ರೋಬ್ಸ್ ಅಧ್ಯಕ್ಷರಾದಂತಹ ಮೂಲ್ಚಂದ್ ನಹರ್ ಅವರು, ತಹಶೀಲ್ದಾರ್ ಅವರು, ನಮ್ಮ ಪಂಚಾಯತ್ ಅಧ್ಯಕ್ಷರಾದಂತಹ ವಿನಯ್ರವರು, ಮಾಜಿ ಅಧ್ಯಕ್ಷರಾದಂತಹ ಪ್ರಸನ್ನಕುಮಾರ್ ಅವರು, ಮಹೇಶ್ವರವರು, ಅದೇ ರೀತಿ ನಮ್ಮ RK Ramesh ಅವರು, ಎಲ್ಲ ಹಿರಿಯರು ಕೂಡ ಪಾಲ್ಗೊಂಡಿದ್ದರು. ವಿಶೇಷವಾಗಿ ಇಂದು ಸುಮಾರು ಒಂದು 700 ಜನ ಮಕ್ಕಳು ಇದರ ಸದುಪಯೋಗ ಪಡ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಎಲ್ಲ ಪೋಷಕರು ಕೂಡ ಇದನ್ನು ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ಯಾಕೆಂದರೆ ನಮ್ಮ ಮೂಲ್ಚಂದ್ರವರು ಸುಮಾರು ಒಂದು ತಿಂಗಳ ಹಿಂದೆ ಇದಕ್ಕೆ ಸಾಕಷ್ಟು ಸಮಯವನ್ನು ಮೀಸಲಿಟ್ಟಿದ್ದರು. ಜೊತೆಯಲ್ಲಿ ಅವರು ನಮ್ಮ ಪ್ರಜಾವಾಣಿ ಶಿವಣ್ಣನವರು ಇದಕ್ಕೆ ಸಾಕಷ್ಟು ಪ್ರಯತ್ನವನ್ನು ಪಟ್ಟಿದ್ದಾರೆ. ಅವರ ಸಹಯೋಗದೊಂದಿಗೆ ಎಲ್ಲರೂ ಕೂಡ ವಿಶೇಷವಾಗಿ ಇಂದು ಎಲ್ಲರೂ ಕೂಡ ಪಾಲ್ಗೊಂಡಿದ್ದಾರೆ. ಅದೇ ರೀತಿ ವಿಶೇಷವಾಗಿ ನಮ್ಮ ಶಾಲೆಗೆ ಇಂದು ಒಂದು ಸೈನ್ಸ್ ಲ್ಯಾಬು ಬೇಕಾಗಿತ್ತು. ಅದನ್ನು ನಮ್ಮ ಅಧ್ಯಕ್ಷರಾದಂತಹ ರಾಜಶೇಖರ್ ಅವರು ಅದನ್ನು ಮಾಡಿಕೊಟ್ಟಿದ್ದಾರೆ. ಅದು ಕೂಡ ಇಂದು ಉದ್ಘಾಟನೆಗೊಂಡಿದೆ. ವಿಶೇಷವಾಗಿ ಎಲ್ಲರೂ ಕೂಡ ಇದಕ್ಕೆ ಸಾಕು ಕೊಟ್ಟಿದ್ದಾರೆ. ಎಲ್ಲರೂ ಬಗ್ಗೆ ಒಳ್ಳೆಯದು. ಶಿವಮೊಗ್ಗ.
ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಜಾಪುರ ಗ್ರಾಮದ ಗುರುಕುಲ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ನಮ್ಮ ಪರಮಪೂಜ್ಯ ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಇವತ್ತು ಒಂದು ಆರೋಗ್ಯ ಶಿಬಿರವನ್ನು ವಿಶೇಷವಾಗಿ ಮಕ್ಕಳಿಗೆ ಸಲ್ಲಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಒಂದು ಆರೋಗ್ಯ ಶಿಬಿರಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಆಂಜಿನಪ್ಪ ಸರು ತುಂಬ ಆಹಾರದ ವಿಚಾರವಾಗಿ ಹೇಗೆ ಸೇವನೆ ಮಾಡಬೇಕು, ಯಾವ ಥರ ಅಂತ ಸುವಿಸ್ತಾರವಾಗಿ ಮಕ್ಕಳಿಗೆ ಮತ್ತು ಪೋಷಕರಿಗೆ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಮಾಜಿ ಬಮೂಲ್ನ ಅಧ್ಯಕ್ಷರು RK ರಮೇಶ್ರವರು ಅವರು ಸಹ ಆಗಮಿಸಿದರು. ಅದೇ ರೀತಿ ನಮ್ಮ ಮಾರ್ಗದರ್ಶಕರು ಪ್ರಸನ್ನ ಕುಮಾರ್ ಅಣ್ಣವರು ಮತ್ತು ನಮ್ಮ ಮಾಜಿ ಅಧ್ಯಕ್ಷರು ಮಹೇಶ್ರವರು, ಸ್ನೇಹಿತರಾದಂಥ ಕಿರಣ್ರವರು, ಎಲ್ಲ ಪಂಚಾಯಿತಿಯ ಸದಸ್ಯರು ಮತ್ತು ಎಲ್ಲ ಗಣ್ಯಮಾನ್ಯರು ಮತ್ತು ವಿಶೇಷವಾಗಿ ಈ ಒಂದು ಆರೋಗ್ಯ ಶಿಬಿರಕ್ಕೆ ಕಾರಣಕರ್ತರಾದಂಥ ಮೂಲ್ಚಂದ್ರವರು, ಮೈಕ್ರೋಲ್ಯಾಬ್ಸ್ನ ಸಂಸ್ಥೆಯ ಅಧ್ಯಕ್ಷರು, ಇವ್ರಿಗೂ ಸಹ ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಪರವಾಗಿ ಎಲ್ಲರಿಗೂ ಸ್ವಾಗತವನ್ನು ಕೋರಿ ಈ ಒಂದು ಆರೋಗ್ಯ ಶಿಬಿರಗಳು ಹಮ್ಮಿಕೊಳ್ಳೋದು ಬಹಳ ಮುಖ್ಯ. ವಿಶೇಷವಾಗಿ ಈ ಮಕ್ಕಳಿಗೆ ಈಗಾಗಲೇ ನಮ್ಮ ಸರ್ಕಾರಗಳು ಹಾಲಿರ್ಬೋದು, ಬಾಳೆಹಣ್ಣು ಇರ್ಬೋದು, ಈ ಥರ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಉತ್ತೇಜನ ಕೊಟ್ಕೊಂಡು ಬರ್ತಾ ಇರ್ತಾರೆ. ಅದರ ಜೊತೆಗೆ ಈ ಒಂದು ಆರೋಗ್ಯ ಶಿಬಿರವನ್ನು ಮಕ್ಕಳಿಗೆ ಅಂತ ಕಂಪಲ್ಸರಿ ವರ್ಷಕ್ಕೆ ಒಂದು ಬಾರಿ ಸೀಮಿತ ಮಾಡಿದ್ರೆ ಅವರ ಆರೋಗ್ಯವೂ ಸಹ ಉತ್ತಮ ರೀತಿಯಲ್ಲಿ ಅವರ ವಿದ್ಯಾಭ್ಯಾಸಕ್ಕೂ ಸಹ ಸಹಯೋಗ ಆಗುತ್ತೆ ಅಂತ ಸರ್ಕಾರಗಳಿಗೆ ಮನವಿಯನ್ನು ಮಾಡಿ ಈ ಒಂದು ಆರೋಗ್ಯ ಶಿಬಿರವನ್ನು ಯಶಸ್ವಿಗೊಳಿಸಲು ಸಹಕರಿಸಿರ್ತಕ್ಕಂಥ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸಿ.
ಸಂಸ್ಥಾನ ಮಠದ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಈ ದಿನ ಬೃಹತ್ ಮಟ್ಟದ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆಗೊಳಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ರಾಜಾಪುರ ಸಂಸ್ಥಾನ ಮಠದ ರಾಜೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಡಾಕ್ಟರ್ ಆಂಜನಪ್ಪನವರು, ಈ ತಾಲೂಕಿನ ದಂಡಾಧಿಕಾರಿಗಳಾದಂಥ ಶಶಿಧರ್ ಮಾಡಾಳ್ರವರು, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಮುಖಂಡರಾದಂಥ ಆರ್.ಕೆ. ರಮೇಶ್ರವರು ಹಾಗೂ ಈ ಕಾರ್ಯಕ್ರಮವನ್ನು ಅತ್ಯಂತ ರೂವಾರಿಗಳಾದಂಥ ಆನೇಕಲ್ ತಾಲೂಕು ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಶಿವಣ್ಣರವರು ಹಾಗೂ ಹಲವಾರು ಗಣ್ಯಮಾನ್ಯರು, ಈ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ವಿನಯ್ರವರು, ಮಾಜಿ ಅಧ್ಯಕ್ಷರಾದಂಥ ಮಹೇಶ್ರವರು, ಗ್ರಾಮ ಪಂಚಾಯತಿಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದಂಥ ಕಿರಣ್ರವರು, ಇನ್ನು ಉಳಿಕೆ ಗ್ರಾಮ ಪಂಚಾಯತಿಯ ಸದಸ್ಯರುಗಳು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ವಿಶೇಷವಾಗಿ ಸುದ್ದಿ ಮಾಧ್ಯಮದವರು ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಶ್ರಮಿಸಿರುವ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯ ಎಲ್ಲ ಶಿಕ್ಷಕರು, ಆಡಳಿತ ವರ್ಗದವರು ಸಹ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಾರೆ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ 600ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಗುರುಕುಲ ಶಾಲೆಯ ವಿದ್ಯಾರ್ಥಿಗಳ ಜೊತೆಗೆ ಗ್ರಾಮ ಪಂಚಾಯತಿಯ ಎಲ್ಲ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳನ್ನು ಸಹ ಆರೋಗ್ಯ ತಪಾಸಣೆಗೆ ಒಳಪಡಿಸಿರುವುದು ವಿಶೇಷವಾಗಿರುತ್ತೆ. ನಮ್ಮ ಮುಂದಿನ ಸಮಾಜದ ಆಸ್ತಿಯಾದಂಥ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಈ ರೀತಿ ಆರೋಗ್ಯ ತಪಾಸಣೆಯನ್ನು ಮಾಡಿಸಿದಾಗ ವಿದ್ಯಾಭ್ಯಾಸದ ಜೊತೆಗೆ ಅವರು ಉತ್ತಮ ಪ್ರಜೆಗಳಾಗಲು ಸಾಧ್ಯವಾಗ್ತೈತೆ. ಅದರ ಜೊತೆಗೆ ಸಾರ್ವಜನಿಕರು ಸಹ 400ಕ್ಕೂ ಹೆಚ್ಚು, ಒಟ್ಟಾರೆಯಾಗಿ 1,000ಕ್ಕೂ ಹೆಚ್ಚು ಜನ ಇದರಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆ ಇದ್ದು, ಈ ರೀತಿ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಂಥ ಎಲ್ರಿಗೂ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಯಶಸ್ವಿಯಾಗಲಿ, ಶುಭ.
ಪಂಚಾಯತ್ ವ್ಯಾಪ್ತಿಯ ಗುರುಕುಲ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ನಮ್ಮ ಪರಮ ಪೂಜ್ಯ ರಾಜೇಶ್ವರ ಶಿವಾಚಾರ್ಯ ಸ್ವಾಮಿಗಳ ಆಶೀರ್ವಾದದೊಂದಿಗೆ ಇವತ್ತು ಮೈಕ್ರೋ ಲ್ಯಾಬ್ಸ್ ಮತ್ತು ನಾರಾಯಣ ಹೃದಯಾಲಯದವರು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಆರೋಗ್ಯ ಶಿಬಿರದಲ್ಲಿ ತಾಲೂಕು ದಂಡಾಧಿಕಾರಿಗಳು ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರಾದ ಆರ್.ಕೆ. ರಮೇಶಣ್ಣವರು, ನಮ್ಮ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು, ನಮ್ಮ ಮಾರ್ಗದರ್ಶಕರಾದ ಎಚ್.ಜೆ. ಪ್ರಸನ್ನ ಕುಮಾರಣ್ಣವರು, ನಮ್ಮ ಎನ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿನಯ್ರವರು, ಮಾಜಿ ಅಧ್ಯಕ್ಷರಾದ ಮಹೇಶ್ ಅವರು ಹಾಗೂ ರಾಜಪುರ ಗ್ರಾಮದ ಸದಸ್ಯರಾದ ಲಲಿತಾ ರಾಜುರವರು, ಚಂದ್ರಣ್ಣವರು ಹಾಗೂ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಭಾಗವಹಿಸಿ ಇವತ್ತು ವಿಶೇಷವಾಗಿ ಹೆನ್ನಾಗರ ಗ್ರಾಮ ಪಂಚಾಯಿತಿಯ 600ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಇವತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಇದರಲ್ಲಿ ಎಲ್ಲರೂ ಭಾಗಿಯಾಗಿದ್ದರು. ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಆರೋಗ್ಯದ ವಿಚಾರದಲ್ಲಿ ಗ್ರಾಮ ಪಂಚಾಯಿತಿಯು ಉತ್ತಮ ರೀತಿಯಾದಂಥ ಕೆಲಸವನ್ನು ಮಾಡ್ತಾಯಿದೆ. ಆರೋಗ್ಯ, ಶಿಕ್ಷಣ ಮತ್ತು ಮೂಲಭೂತವಾಗಿ ನಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಕಸ ವಿಲೇವಾರಿ ಇಂಥ ಕೆಲಸಗಳನ್ನ ನಾವು ತುಂಬ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದಲ್ಲದೆ ಎಲ್ಲರಿಗೂ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಮೂರು ಮೂರು ತಿಂಗಳಿಗೂ ಎಲ್ಲ ಗ್ರಾಮಗಳಲ್ಲೂ ಸಹ ನಾವು ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ತಾ ಇದ್ವಿ. ಇವತ್ತು ವಿಶೇಷವಾಗಿ ಮಕ್ಕಳಿಗೆ ಮಾಡಿರೋದ್ರಿಂದ ಉತ್ತಮವಾದ ಬೆಳವಣಿಗೆ. ಇದಕ್ಕೆ ಸ್ಪಂದಿಸಿದ ಎಲ್ಲ ಮೈಕ್ರೋ ಲ್ಯಾಬ್ಸ್ ಆಗಿರ್ಬೋದು, ನಾರಾಯಣ ಹೃದಯಾಲಯ ಆಗಿರ್ಬೋದು, ಎಲ್ಲ ಆಸ್ಪತ್ರೆಯವ್ರಿಗೂ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಮತ್ತು ಇದರಲ್ಲಿ ಭಾಗಿಯಾದಂಥ ಎಲ್ಲರಿಗೂ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಗ್ರಾಮದ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಮಾನ್ಯ ಗುರುಗಳಾದಂತಹ ರಾಜೇಶ್ವರ ಶಿವಾಚಾರ್ಯ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಅವರ ಆಶೀರ್ವಾದಗಳೊಂದಿಗೆ ಒಂದು ಹೆಲ್ತ್ ಕ್ಯಾಂಪನ್ನು ಆಯೋಜನೆ ಮಾಡಲಾಗಿತ್ತು. ಇದಕ್ಕೆ ಸಹಕಾರವಾಗಿ ಮೈಕ್ರೋಲ್ಯಾಬ್ಸ್ ಕಂಪ್ನಿಯ ಕಂಪ್ನಿ ಕಡೆಯಿಂದ ಮತ್ತು ನಾರಾಯಣ ವಿದ್ಯಾಲಯ ಮತ್ತು ನಿಸರ್ಗ ಸೇವಾ ಟ್ರಸ್ಟ್ ಕಡೆಯಿಂದ ಸಹಯೋಗದೊಂದಿಗೆ ಈ ಒಂದು ಹೆಲ್ತ್ ಕ್ಯಾಂಪನ್ನು ಆಯೋಜನೆ ಮಾಡಿದ್ದಾರೆ. ಈ ಒಂದು ಹೆಲ್ತ್ ಕ್ಯಾಂಪಿಂದ ನಮ್ಮ ಇಲ್ಲಿ ಏನು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಒಂದು ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಂಥ ಕಾರ್ಮಿಕರಿಗೆ ಮತ್ತು ಆರ್ಥಿಕವಾಗಿ ಹಿಂದುಳಿದವ್ರಿಗೆ ಈ ಒಂದು ಸಾಮಾನ್ಯ ಒಂದು ಆಸ್ಪತ್ರೆಗಳಲ್ಲಿ ಹೋಗಿ ಹೆಲ್ತ್ ಚೆಕಪ್ ಇವರು ಮಾಡ್ತಾಯಿರೋ ಕ್ಯಾಂಪ್ ಅಲ್ಲಿ ಮಾಡ್ತಾಯಿರೋ ಟೆಸ್ಟ್ಗಳನ್ನ ನಾವು ಔಟ್ಸೈಡ್ ಮಾಡಿಸ್ಕೋಬೇಕಂದ್ರೆ ಸುಮಾರು ಒಂದು 20,000 ರಿಂದ 30,000 ರೂಪಾಯಿ ಖರ್ಚಾಗುತ್ತೆ. ಅಷ್ಟೆಲ್ಲ ಫೆಸಿಲಿಟಿ ಇರುವಂಥ ಒಂದು ಕ್ಯಾಂಪನ್ನು ಈ ಒಂದು ಶಾಲೆಯಲ್ಲಿ ಇವತ್ತು ಆಯೋಜನೆ ಮಾಡಲಾಗಿದೆ. ಇದರ ಸದುಪಯೋಗವನ್ನು ಈಗ ನಮ್ಮ ಗುರುಕುಲ ಶಾಲೆಯ ಮಕ್ಕಳ ಜೊತೆಗೆ ನಮ್ಮ ಏನು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳು ಸೇರಿ ಒಟ್ಟು 6 ಜನ ವಿದ್ಯಾರ್ಥಿಗಳಿಗೆ ಹೆಲ್ತ್ ಚೆಕಪ್ಪು ಮತ್ತು ಸುಮಾರು ಒಂದು 400 ಜನ ಇಲ್ಲಿ ನೆರೆದಿರ್ತಕ್ಕಂಥ ಒಂದು ವಯಸ್ಕರಾಗಿರ್ಬೋದು ಮತ್ತು ವೃದ್ಧರಾಗಿರ್ಬೋದು, ಅವರೆಲ್ಲ ಒಂದು ಸುಮಾರು ಒಂದು 400 ಜನ ಒಂದು ಇದೊಂದು ಸದುಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ನಮ್ಮ ಶಾಲೆಗೆ ಈ ಥರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಯೋಜನೆ ಮಾಡಿ ಈ ಒಂದು ಏನು ಸೇವೆಯನ್ನು ಮಾಡ್ತಾ ಇದ್ದಾರೆ, ಈ ಒಂದು ಸೇವೆ ಇನ್ನೂ ಮುಂದುವರ್ಕೊಂಡು ಹೋಗಲಿ, ದೇವರು ಅವರಿಗೆ ಈ ಥರ ಶಕ್ತಿಯನ್ನು ಇನ್ನೂ ಹೆಚ್ಚಾಗಿ ನೀಡಲಿ ಅಂತ ಕೇಳ್ಕೊಳ್ತಾ ಈ ಒಂದೆರಡು ಮಾತುಗಳು ಮುಗಿಸ್ತಾ ಇದ್ದೀನಿ.